ಸುಳ್ಳು ಜಾತಿ ಪ್ರಮಾಣ ಪತ್ರ ತನಿಖೆಗೆ ಆದೇಶಿಸುವಂತೆ ವಿವಿಧ ಸಂಘಟನೆಗಳ ಆಗ್ರಹ. ಅಥಣಿ ತಾಲೂಕಿನ ಐಗಳಿ ಗ್ರಾಮದ ವ್ಯಕ್ತಿಯೊಬ್ಬರು ತಾನು ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿ ಎಂದು ನಕಲಿ ದಾಖಲೆ ಸಲ್ಲಿಸಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು, ಕೂಡಲೇ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡ ವ್ಯಕ್ತಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಆತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಅಥಣಿ ತಹಶೀಲ್ದಾರ್ ಸಿದ್ರಾಯ್ ಭೋಸಗಿ ಅವರಿಗೆ ಮನವಿ ಸಲ್ಲಿಸಿದರು. ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ತಹಶೀಲ್ದಾರ್ ಕಚೇರಿಗೆ ತೆರಳಿ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡ ವಿನೋದ ಶಿಂಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಮಿತೇಶ ಪಟ್ಟಣ್ ಮಾತನಾಡಿ, ನಕಲಿ ದಾಖಲೆ ಸಲ್ಲಿಸಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡ ಬಗ್ಗೆ ತಕ್ಷಣ ತನಿಖೆ ನಡೆಸುವಂತೆ ಅಥಣಿ ತಹಶೀಲ್ದಾರ್ ಅವರನ್ನ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಶಶಿಕಾಂತ ಬಾಡಗಿ, ಪ್ರಮೋದ ಹಿರೇಮನಿ, ಸದಾಶಿವ ಕಾಂಬಳೆ, ದಲಿತ ಮುಖಂಡರಾದ ಗೌತಮ ಪರಾಂಜಪೆ, ರವಿ ಕಾಂಬಳೆ, ಶಶಿಕಾಂತ ಸಾಳವೆ, ಶ್ರೀಕಾಂತ ಆಲಗೂರ್, ಸಿದ್ದಲಿಂಗ ಮಡ್ಡಿ, ಕಮಲಾ ಹಿರೇಮನಿ, ಶಶಿಕಲಾ ಹಿರೇಮನಿ, ದೇವಕ್ಕಿ ಹೆಗ್ಗಣ್ಣವರ್, ಸಾಧನಾ ದೊಡ್ಡಮನಿ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಪರಿಶಿಷ್ಟ ಜಾತಿ ಅಂತ ಕಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದಾರಂತ. ಅದು ಕೂಲಂಕಷಾಗಿ ಚೌಕಾಶಿ ಆಗೋ ತನಕ ನಮ್ಗೆ ಇದ್ರ ಬಗ್ಗೆ ಇನ್ನೂ ಅದ್ರ ಬಗ್ಗೆ ಗಮ್ ಇದನ್ನ ಬಂದಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲರೂ ನಮ್ಮ ದಲಿತ ಮುಖಂಡರು ಹಾಗೂ ವಕೀಲರು ಹಾಗೂ ಮಹಿಳೆಯರು ಕೂಡಿ ನಾವು ತಹಶೀಲ್ದಾರ್ ಮುಖಾಂತರ ಅದ ಎನ್ಕ್ವೈರಿ ಮಾಡಿ ಅದು ಏನೈತಿ ರಿಪೋರ್ಟ್ ತಿಳಿಸ್ಬೇಕಂತೇಳಿ ನಾವು ಎಲ್ಲರೂ ಕೂಡಿ ತಹಶೀಲ್ದಾರ್ ಮನವಿ ಕೊಡಾಕ್ ಬಂದೆವು. ಇದ್ರ ಬಗ್ಗೆ ಈಗ ಶಶಿಕಾಂತ್ ಸಾಳ್ ಅವರು ಫಸ್ಟ್ ಒಂದು ಎರಡು ಮಾತು ಮಾತಾಡ್ಬೇಕು.
ಬಿಡ್ರಿ, ಗೊಳೆ ಅಲ್ಲಿ ಗೊಳೆ ಬಿಡ್ರಿ, ಗೊಳೆ ಬಿಡ್ರಿ.
ಪರಿಶಿಷ್ಟ ಜಾತಿ ಅಂತ ಕಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದಾರಂತ. ಅದು ಕೂಲಂಕಷಾಗಿ ಚೌಕಾಶಿ ಆಗೋ ತನಕ ನಮ್ಗೆ ಇದ್ರ ಬಗ್ಗೆ ಇನ್ನೂ ಅದ್ರ ಬಗ್ಗೆ ಗಮ್ ಇದನ್ನ ಬಂದಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲರೂ ನಮ್ಮ ದಲಿತ ಮುಖಂಡರು ಹಾಗೂ ವಕೀಲರು ಹಾಗೂ ಮಹಿಳೆಯರು ಕೂಡಿ ನಾವು ತಹಶೀಲ್ದಾರ್ ಮುಖಾಂತರ ಅದ ಎನ್ಕ್ವೈರಿ ಮಾಡಿ ಅದು ಏನೈತಿ ರಿಪೋರ್ಟ್ ತಿಳಿಸ್ಬೇಕಂತೇಳಿ ನಾವು ಎಲ್ಲರೂ ಕೂಡಿ ತಹಶೀಲ್ದಾರ್ ಮನವಿ ಕೊಡಾಕ್ ಬಂದೆವು. ಇದ್ರ ಬಗ್ಗೆ ಈಗ ಶಶಿಕಾಂತ್ ಸಾಳ್ ಅವರು ಫಸ್ಟ್ ಒಂದು ಎರಡು ಮಾತು ಮಾತಾಡ್ಬೇಕು.